ಸ್ನೇಹಿತರೆ, ಈಗಾಗಲೇ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಕೊರೋನಾದಿಂದ ಇಬ್ಬರು ಜನ ಸತ್ತಿದ್ದಾರೆ. ಇಡೀ ಭಾರತದಲ್ಲಿ ಸುಮಾರು 100ಕ್ಕಿಂತ ಅಧಿಕ ಜನ ಸತ್ತಿದ್ದಾರೆ ಅಂತ ಹೇಳಿ ಮೀಡಿಯಾದಲ್ಲಿ ನೋಡ್ತಾ ಇದ್ದಾರೆ, ಅಂದ್ರೆ ನ್ಯೂಸ್ ಚಾನಲ್ ನೋಡ್ತಾ ಇದ್ದಾರೆ. ಇಷ್ಟು ಜನ ಭಯಭೀತರಾಗಿದಾರಲ್ಲ, ಕೆಲವು ಜನ ಅಂತೂ ಮುಗ್ದ ಹೊತ್ತು ಮತ್ತೆ ನಮಗೆ ಸೂಜಿ ಚುಚ್ತಾರೆ, ಮತ್ತೆ ವ್ಯಾಕ್ಸಿನ್ಗಳು ಹಾಕೋಬೇಕು, ಮತ್ತೆ ನಮಗೆ ಈಗ ಲಾಕ್ಡೌನ್ ಬೀಳತ್ತೆ, ಅದೇ ರೀತಿಯಾಗಿ ನಮ್ಮ ಒಂದು ಶಾಲಾ ಕಾಲೇಜು ಮಕ್ಕಳೆಲ್ಲ ಹಾಳಾಗತ್ತೆ ಅಂತೇಳಿ ಕೆಲವು ಜನ ಭಯ ಆದ್ರೆ, ಇನ್ನು ಕೆಲವು ಜನ ಖುಷಿಯಾಗಿರತ್ತೆ. ನೋಡಿ ಸ್ನೇಹಿತರೆ, ಕೆಲವು ಜನ ಹಿಂದಿನ ರಹಸ್ಯ ಏನಿದೆ ಅಂತ ಹೇಳಿ ಆ ಒಂದು ಮಾಹಿತಿ ತಿಳಿಯದೆ ಕೆಲವು ಜನ ನಂಬಿರ್ತಾರೆ. ಯಾಕಂದ್ರೆ ನ್ಯೂಸ್ ಚಾನಲ್ ಅಲ್ಲಿ ಬಂದಿದೆ ಅಂದ್ಮೇಲೆ ನಂಬಲೇಬೇಕಂತ ಹೇಳಿ ನಂಬಿ ಬಿಡ್ತಾರೆ. ಅದರ ಹಿಂದಿನ ರಹಸ್ಯ ಏನಿದೆಯಲ್ಲ ಅದನ್ನ ಯಾರು ಕೂಡ ತಿಳ್ಕೋದಿಲ್ಲ. ಈ ಒಂದು ಮಾತನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನೋಡಿ ಸ್ನೇಹಿತರೆ, ಈಗ ಚೀನಾದಲ್ಲಿರುವಂತ ಒಬ್ಬ ವ್ಯಕ್ತಿ, ನಮ್ಮ ಒಂದು ಕರ್ನಾಟಕ ರಾಜ್ಯದ ವ್ಯಕ್ತಿ ಒಬ್ಬರು ಕರೆಕ್ಟ್ ಆಗಿರುವಂತ ನಿಜವಾದ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಅದನ್ನೇ ಮಾತಾಡ್ತಾ ಇರೋದು. ನಿಜವಾಗ್ಲೂ ಈ ಒಂದು ಕೊರೋನಾ ವೈರಸ್ ಬಂದಿದೆ ಅಥವಾ ಬೇರೆ ಯಾವ್ದಾದ್ರು ವೈರಸ್ ಬಂದಿದೆಯಾ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಯಾರು ಕೂಡ ಭಯ ಅಂತೂ ಪಡಕ್ ಹೋಗಬೇಡಿ, ಯಾಕೆ ಮುಂದ್ಗಡೆ ಭಯ ಪಡಿಬೇಡ ಅಂತ ಹೇಳ್ತಾ ಇದ್ದಾನೆ, ಮುಂದ್ಗಡೆ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ವಿಡಿಯೋ ಕೊಡೋ ತನಕ ನೋಡಿ. ಸ್ವಲ್ಪ ಏನಾದ್ರೂ ಕೆಲವು ಜನರಿಗೆ ಉರಿತಾ ಇರ್ಬೋದು, ಕೆಲವು ಜನರಿಗೆ ನೆಗ್ಲೆಕ್ಟ್ ಅನಿಸ್ತಾ ಇರ್ಬೋದು, ಕೆಲವು ಜನರಿಗೆ ಪಾಸಿಟಿವ್ ಅನಿಸ್ತಾ ಇರ್ಬೋದು. ಯಾಕಂದ್ರೆ ಜನರ ಉಪಯೋಗ ಆಗಿ ನೋಡ್ಬೇಕಾಗತ್ತೆ, ಒಬ್ಬರ ಸಲ ನೋಡೋದಲ್ಲ, ಜನರ ಉಪಯೋಗ ಆಗಿ ನೋಡ್ಬೇಕು. ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇಲ್ಲಿ ಏನು ಮಾಹಿತಿ ಆಗ್ತಾ ಇದೆ ಅಂದ್ರೆ, ಈಗ 2020 ಮತ್ತು 21ನೇ ಸಾಲಿನಲ್ಲಿ ಕೊರೋನಾ ವೈರಸ್ ಬಂದಿತ್ತು. ಅದರ ನಂತರ ಯಾವುದೇ ವೈರಸ್ಸೇ ಬಂದಿಲ್ಲ. ಯಾಕಂದ್ರೆ ಈಗ ರೀ ಅಪ್ಲೋಡ್ ಇರುವಂತ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿದ್ದಾರೆ ಈ ಒಂದು ಚಾನಲ್ನವರು. ಇದು ನಿಜ ಹೌದು ವೀಕ್ಷಕರೇ, ರೀ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿದ್ದಾರೆ. ಈಗ ರಾಜಕಾರಣಿಗಳ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂತೆ ನ್ಯೂಸ್ ಮುಗ್ದಿದ್ದಾವೆ, ಈಗ ನಟ ಹೀರೋಗಳಿಗೆ ಸಂಬಂಧಪಟ್ಟಂತೆ ನ್ಯೂಸ್ ಮುಗ್ದಿದ್ದಾವೆ. ಯಾವುದೇ ನ್ಯೂಸು ಇವರಿಗೆ ಕಣ್ಣಿಗೆ ಬೀಳ್ತಾ ಇಲ್ಲ. ಈ ಒಂದು ಕಣ್ಣಿಗೆ ಬೀಳದೇ ಇರೋ ಕಾರಣಕ್ಕಾಗಿ ಈಗ ಕೊರೋನಾ ವೈರಸ್ ಅನ್ನ ತಕ್ಕೊಂಡು ಕೂತಿದ್ದಾರೆ. ಯಾಕಂದ್ರೆ ನಿನ್ನೆನೆ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಟ್ಟಿದ್ದಾನೆ. ಅಲ್ಲಿರುವಂತ ವ್ಯಕ್ತಿ ನಮ್ಮ ಒಂದು ಕರ್ನಾಟಕ ರಾಜ್ಯದ ವ್ಯಕ್ತಿ ಏನ್ ಹೇಳಿದಾನ ಅಂದ್ರೆ, ಅದರಲ್ಲಿ ಇಲ್ಲಿ ನಮ್ಮ ಒಂದು ಚೀನಾದಲ್ಲಿ, ಅಂದ್ರೆ ಆ ಒಂದು ಚೀನಾ ರಾಜ್ಯದಲ್ಲಿ, ಸಾರಿ ಚೀನಾ ದೇಶದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ವೈರಸ್ ಬಂದಿಲ್ಲ, ಯಾವುದೇ ಕಾರಣಕ್ಕೆ ಯಾವುದೇ ರೀತಿಯಾಗಿ ಸಾಲ ಸೂಟಿ ಕೊಟ್ಟಿಲ್ಲ, ಎಲ್ಲ ಇರುವಂತೇನಿದೆ, ಯಾವುದೇ ರೋಗ ಬಂದಿಲ್ಲ, ಎಲ್ಲ ಒಂದು ಹಾಸ್ಪಿಟ್ಲ್ ಆರಾಮಾಗಿದ್ದಾವೆ, ಅಂಬರೀಷ್ನಲ್ಲಿ ಕರ ಒಬ್ರು ವ್ಯಕ್ತಿ ಹೋಗ್ತಾ ಇಲ್ಲ, ಇದು ಸುಳ್ಳು ಸುದ್ದಿ ಅಂತೇಳಿ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಅಲ್ಲಿರುವಂತ ಮಾಹಿತಿ ಅವರೇ ತಿಳಿಸ್ಕೊಟ್ಟಿದ್ದಾರೆ ಅಂದ್ಮೇಲೆ ನೀವ್ಯಾಕೆ ಇಷ್ಟು ಹೆದರ್ತಾ ಇದ್ದೀರಾ? ನೋಡಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಚೀನಾದಲ್ಲಿ ವೈರಸ್ ಅಂತೂ ಬಂದೇ ಇಲ್ಲ, ಇದು ಸುಳ್ಳು ಸುದ್ದಿ ಆಗಿರತ್ತೆ. ಯಾಕಂದ್ರೆ ಈ ಒಂದು ಮೀಡಿಯಾದವ್ರಿಗೆ, ನ್ಯೂಸ್ ಚಾನಲ್ದವ್ರಿಗೆ ಈಗ TRP ಬರಬೇಕಲ್ಲ, TRP ಎಲ್ಲಿಂದ ಬರತ್ತೆ ಹೇಳಿ ಈಗ ಜನ ನೋಡಿರ್ತಾನೆ TRP ಬರೋದು, ಇಲ್ಲ ಅಂದ್ರೆ ಜನ ನೋಡ್ಲಿಲ್ಲ ಅಂದ್ರೆ TRP ಬರೋದಿಲ್ಲ. ಅದೇ ಒಂದು ಕಾರಣಕ್ಕಾಗಿ ಇಂಥ ಒಂದು ಸುಳ್ಳು ಸುದ್ದಿನ ತಕೊಂಡ್ ಕೂತಿದ್ದಾರೆ ಅಂದ್ಮೇಲೆ ಇವರು ಜೀವನ್ ಜೊತೆ ಆಟ ಆಡ್ತಿದ್ದಾರೆ. ಈ ಒಂದು ಕರ್ನಾಟಕ ಜನರ ಜೀವನ್ ಜೊತೆ ಆಟ ಆಡ್ತಿದ್ದಾರೆ. ಇಂಥ ಒಂದು ಮಾಹಿತಿ ಯಾರು ಕೂಡ ನಂಬಬೇಡಿ. ಈ ಒಂದು ನ್ಯೂಸ್ ಚಾನಲ್ದವರಿಗೆ ಇಷ್ಟಿಷ್ಟು ಓದು ಪೆಟ್ಟಿಗೆದಷ್ಟು ಹಣ ಕೊಟ್ಟರೆ ಸಾಕು, ಇಲ್ಲಿ ಬದುಕಿಸಿದವ್ರನ್ನ ಕೊಂದು ಬಿಡ್ತಾರೆ, ಕೊಂದವ್ರನ್ನ ಬದುಕಿಸ್ಬಿಡ್ತಾರೆ. ಈ ರೀತಿಯಾಗತ್ತೆ. ದಯವಿಟ್ಟು ಈ ಒಂದು ಮಾಹಿತಿ ಯಾರು ಕೂಡ ನಂಬಬೇಡಿ. ಇದು ಬಂದಿರುವಂತ ಮಾಹಿತಿ ಸುಳ್ಳು ಸುದ್ದಿ ಅಂತೇಳಿ ಏನೇನು ತಿಳಿಸ್ಕೊಟ್ಟಿದ್ದಾನೆ ಅಲ್ಲಿರುವಂಥ ವ್ಯಕ್ತಿ, ನಮ್ಮೊಂದು ಕರ್ನಾಟಕ ರಾಜ್ಯದ ವ್ಯಕ್ತಿ. ನಿಜವಾಗಿ ಅಲ್ಲಿ ಯಾರು ಕೂಡ ಹೋಗಿ ಅಲ್ಲ, ಈ ಒಂದು ಚಾನಲ್ದವರು ಅವರೇ ಹೇಳ್ತಿದ್ದಾರೆ ಇದು ರೀ ಅಪ್ಲೋಡ್ ಮಾಡಿದಂಥ ವಿಡಿಯೋ ಆಗಿರತ್ತೆ, ಇನ್ನೂ ಖಂಡಿತ ಆಗಿಲ್ಲ, ಖಂಡಿತ ಆಗಿಲ್ಲ ಅಂತೇಳಿ ಕೊನೆಯಲ್ಲಿ ಹೇಳ್ತಾರೆ. ಸ್ಟಾರ್ಟಿಂಗ್ನಲ್ಲಿ ಹೇಳೋದಿಲ್ಲ, ಕೊನೆಯಲ್ಲಿ ಹೇಳ್ತಾರೆ. ಇದು ಇನ್ನೂ ಆಗಬಹುದು, ಇಷ್ಟು ಜನ ಸತ್ತಿರಬಹುದು, ಇಷ್ಟು ಜನ ಕೊರೋನಾ ವೈರಸ್ ಬಂದಿರಬಹುದು ಅಂತ ಹೇಳ್ತಾರೆ ಹೊರತು ಬಂದಿದೆ ಅಂತ ಹೇಳೋದಿಲ್ಲ. ಯಾಕಂದ್ರೆ ಸುಳ್ಳು ಸುದ್ದಿ ಆಗಿರತ್ತೆ ಅದು, ಯಾರು ಕೂಡ ನಂಬಕ್ ಹೋಗ್ಬೇಡಿ. ಕರ್ನಾಟಕ ರಾಜ್ಯದಲ್ಲಿ ಇಬ್ಬರು ಜನ ಸತ್ತಿಲ್ಲ, 10 ಜನ ಸತ್ತಿಲ್ಲ, ಇದ್ದಷ್ಟು ಜನ ಇದ್ದಾರೆ. ಅವ್ರ ಪಾಡಿಗೆ ಅವ್ರು ಇದ್ದಾರೆ, ನಿಮ್ಮ ಪಾಡಿಗೆ ನೀವೀರಿ. ದಿನಾಲು ನಿಮ್ಮ ಒಂದು ಕೆಲಸ ಮಾಡಿ ನಿಮ್ಮ ಒಂದು ಶಾಲೆ ಕೆಲಸ ಕಳಿಸಿ ಮಕ್ಕಳನ್ನ ಯಾರು ಕೂಡ ಹೆದರಾಕ್ ಹೋಗ್ಬೇಡಿ. ದಯವಿಟ್ಟು ಶಾಲಾ ಕಾಲೇಜಿಗೆ ರಜೆ ಅಂತ ಏನಿದೆ ಅಲ್ಲ, ಅದು ಪಕ್ಕಾ ಸುಳ್ಳು ಸುದ್ದಿ ಆಗಿರತ್ತೆ, ಯಾರು ಕೂಡ ನಂಬಬೇಡಿ. ಲಾಕ್ಡೌನ್ ಇದೆಯಲ್ಲ, ಅದು ಕೂಡ ಪಕ್ಕಾ ಸುಳ್ಳು ಸುದ್ದಿ ಆಗಿರತ್ತೆ. ದಯವಿಟ್ಟು ಹೇಳ್ತಾ ಇದ್ದೇನೆ, ಇಂಥ ಒಂದು ಶಾಲಾ ಕಾಲೇಜಿಗೆ ರಜೆ ಕೊಡ್ತಾನೆ ಅಂತ ಹೇಳಿದ ಮೇಲೆ ಸರ್ಕಾರದಲ್ಲಿ ಯಾವುದೇ ಕಾರಣಕ್ಕೂ ಮಾಹಿತಿ ಇಲ್ಲ. ಮತ್ತು ಈ ಒಂದು ಕೊರೋನಾ ವೈರಸ್ ಬಂದಿದೆ ಅಂತ ಹೇಳಿದವರು ಪಕ್ಕಾ ಸುಳ್ಳು ಸುದ್ದಿ ಆಗಿರತ್ತೆ. ದಯವಿಟ್ಟು ಇಂಥ ಮಾಹಿತಿಯನ್ನು ನಂಬಕ್ ಹೋಗಬೇಡಿ. ಮತ್ತು ಈ ಒಂದು ನ್ಯೂಸ್ ಚಾನಲ್ದವ್ರು ಹೇಳಿದನ್ನ ಕೇಳಿ ನೀವು ಆದಷ್ಟು ಮೋಸ ಹೋಗಕ್ ಹೋಗಬೇಡಿ. ಅದರಲ್ಲಿ ಆಗಲೇ ತಿಳಿಸ್ಕೊಟ್ಟಂತೆ ಪಕ್ಕ ಬರೇ ಸುಳ್ಳು ಸುದ್ದಿ. ಎಲ್ಲ ಆ ಒಂದು ನ್ಯೂಸ್ ಚಾನಲ್ ಹೆಸರು ತಗೋದಿಲ್ಲ, ಆದರೆ ಎಲ್ಲ ಸುಳ್ಳು ಸುದ್ದಿ ಆಗಿರತ್ತೆ. ದಯವಿಟ್ಟು ಸೆಂಟ್ರಲ್ ಗೌರ್ಮೆಂಟ್ನಿಂದ ಅನುಮತಿ ಪಡೆದಂಥ ಚಾನಲನ್ನು ನಂಬಿ, ಸೆಂಟ್ರಲ್ ಗೌರ್ಮೆಂಟ್ನಿಂದ ಕೆಲಸ ಮಾಡುವಂಥ ಚಾನಲನ್ನು ನಂಬಿ, ಅಂದರೆ DD news channel ಇದೆ ಅದನ್ನು ನಂಬಿ, ಅದರಲ್ಲಿ ಕರೆಕ್ಟ್ ಆಗಿರುವಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಿರ್ತಾರೆ. ಅದು ಯಾವಾಗಿನಿಂದ ಚಾನಲ್ ಇದೆ, ಇಂಥ ಒಂದು ಗೋಲ್ಡ್ ಚಾನಲ್ ಬರೋಕ್ಕಿಂತ ಮುಂಚಿತವಾಗಿಯೇ ಆ ಒಂದು ಚಾನೆಲ್ ಇದೆ. ಅಂದರೆ ಅದು ಸೆಂಟ್ರಲ್ ಗೌರ್ಮೆಂಟ್ನಿಂದ ಸರ್ಟಿಫಿಕೇಟ್ ಪಡೆದು ಸೆಂಟ್ರಲ್ ಗೌರ್ಮೆಂಟ್ ಕೈ ಕೆಳಗನೆ ಕೆಲಸ ಮಾಡುವಂಥ ಚಾನಲು. ಆ ಒಂದು ಚಾನಲನ್ನು ನಂಬಿ ಇಂಥ ಒಂದು ಗೋಲ್ಡ್ ಚಾನಲನ್ನು ನಂಬಕ್ಕೆ ಹೋಗಬೇಡಿ. ದಯವಿಟ್ಟು ಯಾರು ಕೂಡ ಹೆದರಾಕ್ ಹೋಗಬೇಡಿ. ಯಾವುದೇ ಕೊರೋನಾ ವೈರಸ್ ಬಂದಿಲ್ಲ, ನೀವು ಆರಾಮಾಗಿರಿ, ಧೈರ್ಯವಾಗಿರಿ. ಕೆಲವು ಜನರಿಗೆ ಉರಿತಾ ಇರಬಹುದು, ನಿಜ ಹೇಳಿದೇನಲ್ಲ, ಅದೇ ಒಂದು ಕಾರಣಕ್ಕೆ ಉರಿತಾ ಇರ್ಬೋದು. ಉರಿಲಿ, ಏನಲ್ಲ ನಮಗೇನು, ನಾವು ಇದ್ದಂದೇ ಹೇಳೋದು. ನಮ್ಗೇನು ನಮ್ಮ ಉದ್ದೇಶಕ್ಕಾಗಿ ನಿಮ್ಮನ್ನ ಇದು ಮಾಡೋದಲ್ಲ, ನಮಗೇನಾಗುತ್ತಲ್ಲ ನಮ್ಮಿಂದ ನಿಮಗೆ ಸಹಾಯ ಆಗಬೇಕು ಅಷ್ಟೇ. ಈಗ TRPಗೋಸ್ಕರ ನಾವು ಕೂಡ ಹೇಳ್ಬೋದು ಕೊರೋನಾ ವೈರಸ್ ಬಂದಿದೆ, ಅದನ್ನ ಮಾಡಬೇಡಿ, ಇದನ್ನ ಮಾಡಬೇಡಿ, ಇಷ್ಟು ಜನ ಶಾಲೆ ರಜೆ, ಅಷ್ಟು ಜನ ಶಾಲೆ ರಜೆ ಅಂತ ಹೇಳ್ಬೋದು. ಆದರೆ ನಿಮ್ಮ ಒಂದು ಭವಿಷ್ಯ ನೋಡ್ಬೇಕಾಗತ್ತೆ. ಪಾಪ ನಮ್ಮಿಂದ ಒಬ್ಬರಿಗೆ ತೊಂದರೆ ಆಗ್ಬೋದು, ನಮ್ಮಿಂದ ಒಬ್ಬರಿಗೆ ತೊಂದರೆ ಆಗಬಾರ್ದು. ಅದೇ ಒಂದು ಉದ್ದೇಶಕ್ಕಾಗಿ ನಾವು ಒಳ್ಳೇದನ್ನ ಬಯಸಿದ್ರೆ ನಮಗೂ ಕೂಡ ಒಳ್ಳೇದಾಗತ್ತೆ. ಇಲ್ಲ ಅಂದ್ರೆ ನಮಗೆ ಕೆಟ್ಟದ್ದು ಬಯಸಿದ್ರೆ ನಮಗೆ ಇವತ್ತು ಖುಷಿ ಕೂಡ ಆಗತ್ತೆ, ಆದ್ರೆ ಮುಂದ್ಗಡೆ ಒಂದಲ್ಲ ಒಂದಿನ ಕೆಟ್ಟದಾಗಿ ಆಗತ್ತೆ. ಕರ್ಮ ಯಾರನ್ನೂ ಬಿಡಲ್ಲ. ದಯವಿಟ್ಟು ಇಂಥ ಒಂದು ಮಾಹಿತಿ ನಂಬಕ್ ಹೋಗ್ಬೇಡಿ. ಕೊರೋನಾ ವೈರಸ್ ಬಂದಿಲ್ಲ, ಆರಾಮಾಗಿರಿ. ಬತ್ತಂದ್ರೆ ನಿಮಗೆ ವಿಡಿಯೋ ಮಾಡಿ ಸಂಪೂರ್ಣ ನಾನೇ ತಿಳಿಸ್ಕೊಡ್ತೇನೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ.